Welcome to YouTube channel Hagare Ambika kitchen. ಬನ್ನಿ ಇವಾಗ Sajbille chutney ಮಾಡೋದು ತೋರಿಸ್ತೀನಿ. ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ. ಕಾಲು ಕೆ ಜಿ ರವೆ, ಎರಡು ಸ್ಪೂನ್ ಕಡಲೆಬೇಳೆ, ಎರಡು ಒಂದು ಸ್ಪೂನ್ ಉದ್ದಿನಬೇಳೆ, ಸಾಸಿವೆ, ಎಣ್ಣೆ, ತೆಂಗಿನಕಾಯಿ, ನೀರು, ಒಂದಕ್ಕೆ ಮೂರರಷ್ಟು ನೀರು. ಇವಾಗ ರವೆ ಹುರ್ಕೊಳ್ಳೋಣ. ಈ ಕಡೆ ರವೆ ಹುರ್ ಹುರ್ಕೊಳ್ಳೋಣ. ಸ್ಟೋವ್ ಹಚ್ಚಿಲ್ಲ, ಸ್ಟೋವ್ ಹಚ್ಕೊತಾ ಇದ್ದೀನಿ. ಈಗ ಸ್ಟೋವ್ ಹಚ್ಕೊತಾ ಇದ್ದೀನಿ. ಈ ಕಡೆ ಒಂದು ಕಡೆ ರವೆ ಹುರಿಯೋಗ ಇನ್ನೊಂದು ಕಡೆ ಒಗ್ಗರಣೆನೂ ಹಾಕೋಬೋದು. ಈ ಕಡೆ ರವೆ ಹುರಿಗೆ ಬರ್ತಾ ಇದ್ದೀನಿ. ಈ ಕಡೆ ನೋಡಿ, ಹಾಗೆ ಅಟ್ ಎ ಟೈಮ್ ಎರಡೂ ಮಾಡ್ಕೋಬೋದು, ಲೇಟ್ ಏನಾಗಲ್ಲ. ಬ್ಯಾಚುಲರ್ಸ್ಗೆ ಅವ್ರಿಗೆ ಇವ್ರಿಗೆ ಎಲ್ಲರಿಗೂ ಆಗುತ್ತೆ, ಜಲ್ದಿ ಆಗೋದು. ಬಂದು ಒಂದು ಐದು ನಿಮಿಷದಲ್ಲೇ ಮಾಡ್ಕೋಬೋದು, ಐದು ನಿಮಿಷದಲ್ಲೇ ಆಗೋಗುತ್ತೆ. ಐದರಿಂದ ಹತ್ತು ನಿಮಿಷ ರವೆ ಹುರ್ಕೊಳ್ಳೋದು, ನೀರು ಒಗ್ಗರಣೆ ಹಾಕೊಂಡು ನೀರು ಕಾಯೋ ತನಕ ಅಷ್ಟೇ ವೇಟಿಂಗು ಅಷ್ಟೇ. ಸುಸ್ತಾಗಿರುತ್ತೆ ಮನೆಗೆ ಬಂದು, ಹೊರಗಡೆ ಎಲ್ಲೂ ಫುಡ್ ತಿನ್ನೋಕ್ಕಾಗಲ್ಲ ಅನ್ನೋ ಟೈಮಲ್ಲಿ. ಇವಾಗ ಶುಗರ್ ಪೇಶ ಶುಗರ್ ಇರೋರು, ಏಜ್ ಆಗಿರೋರು, ಹೊಟ್ಟೆಗೆ ಸೇರ್ ಸೇರಲ್ಲ ಅನ್ನೋರು, ಅನ್ನ ತಿನ್ನೋಕ್ಕಾಗಲ್ಲ ಅನ್ನೋರು, ಆ ಥವ್ರಿಗೆ ದವ್ರಿಗೆಲ್ಲ ಈಸಿಯಾಗಿ ಮಾಡ್ಕೋಬೋದು. ಬ್ಯಾಚುಲರ್ಸು ಮಾಡ್ಕೋಬೋದು. ಚಟ್ನಿ ಇಲ್ಲ ಅಂದ್ರೂ ಇದಕ್ಕೆ ಮೊಸ್ರು ಹಾಕೊಂಡು ತಿನ್ಬೋದು. ಮೊಸರು, ಮಜ್ಜಿಗೆ ಆ ಥರದ್ದು ಏನು ಬೇಕೋ ಹಾಕೊಂಡು ತಿನ್ಬೋದು. ಇಲ್ಲ ಅಂದರೆ ಮನೇಲಿ ಸಾರು, ತಿಳಿ ಸಾರು, ಹೋಳಿಗೆ ಸಾರು ಆ ಥರದ್ದು ಹಾಕೊಂಡಾರ ತಿನ್ಬೋದು. ಇವಾಗ ಎಣ್ಣೆ ಕಾದಿದೆ, ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚಿಟಪಟ ಆದಮೇಲೆ ಪ್ಯೂರ್ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡಿರೋದು, ಗಾಣದ ಪ್ಯೂರ್ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡಿರೋದು. ಆ ಸ್ಮೆಲ್ಲು ತುಂಬ ಚೆನ್ನಾಗಿ ಬರ್ತಾ ಇದೆ, ನೊರೆ ಬರುತ್ತೆ. ಪ್ಯೂರ್ ಕಡಲೆಕಾಯಿ ಎಣ್ಣೆ ಹಾಕ್ದಾಗ ನೊರೆ ಬರುತ್ತೆ ಈ ಥರ. ಬೇರೆ ಎಣ್ಣೆ ಹಾಕ್ದಾಗೆಲ್ಲ ನೊರೆ ಬರಲ್ಲ ಆ ಥರ ನಿಮಗೆ. ಈ ಕಡೆ ನೋಡಿ ರವೆನೂ ಹುರ್ಕೊಂತ ಇದ್ದೀನಿ, ಆ ಕಡೆ ಒಗ್ಗರಣೆಗೂ ಇಟ್ಟಿದ್ದೀನಿ. ಆ ಕಡೆ ಸಿಮ್ ಮಾಡ್ಕೊಳ್ಳಿ. ಈ ಕಡೆ ಉದ್ದಿನಬೇಳೆ ಒಂದು ಸ್ಪೂನ್, ಎರಡು ಸ್ಪೂನ್ ಕಡಲೆಬೇಳೆ. ಕಡಲೆಬೇಳೆ ಉದ್ದಿನಬೇಳೆ ಅವರ ಇಷ್ಟ ಅನುಸಾರವಾಗಿ ತಿನ್ಕೋಬೋದು. ಅಷ್ಟೇ ಹಾಕೊಳ್ಳಿ ಇಷ್ಟೇ ಹಾಕೊಳ್ಳಿ ಅಂತ ಏನಿಲ್ಲ. ಆದಷ್ಟು ಪ್ಯೂರ್ ಕಡಲೆಕಾಯಿ ಎಣ್ಣೆನೇ ಯೂಸ್ ಮಾಡಿ, ಗೋಲ್ಡ್ ವಿನ್ನರು ಅವ್ಯಾವುದು ಯೂಸ್ ಮಾಡಕ್ ಹೋಗ್ಬೇಡಿ. ಆದಷ್ಟು ಕಡಲೆಕಾಯಿ ಎಣ್ಣೆನೇ ಯೂಸ್ ಮಾಡಿ.
ರವೆ ಹುರ್ಕೊಂತ ಇದೀನಿ. ಈ ಕಡೆ ಕಡಲೆಬೇಳೆ ಗೋಲ್ ಆಗಿದೆ, ಗೋಲ್ತಾ ಇದೆ, ಕೆಂಪು ಬಣ್ಣ ಬಂದಿದೆ ನೋಡಿ. ಕೆಂಪು ಬಣ್ಣ ಬಂದಾಗ ಎರಡು ಒಣಮೆಣ್ಸಿನ್ಕಾಯಿ ಬೇಕು ಅಂದ್ರೆ ಹಾಕ್ಕೋಬೋದು, ಬೇಡ ಅಂದ್ರೆ ಏನಿಲ್ಲ, ಅವ್ರ ಇಷ್ಟಾನುಸಾರ ಹಾಕೊಳ್ಳೋದಾದ್ರೆ ಹಾಕೋಬೋದು, ತಿನ್ನೋರಿದ್ರೆ ಹಾಕೋಬೋದು. ಆಗಿದೆ. ಇವಾಗ ಒಂದಕ್ಕೆ ಮೂರಷ್ಟು ನೀರು, ಒಂದಕ್ಕೆ ಮೂರಷ್ಟು ನೀರು. ನೋಡಿ, ಉರಿ ಜೋರು ಮಾಡಿದ್ದೀನಿ. ಈ ಕಡೆ ರವೆ ಉರಿ, ರವೆದು ಉರಿ ಕಡಿಮೆ ಇಟ್ಕೊಂಡಿದ್ದೀನಿ. ಅದು ಇದು ನೀರು ಕಾಯೋಷ್ಟಿಗೆ ರವೆ ಹುರಿದಿದ್ದು ಆಗೋಗುತ್ತೆ. ರವೆ ಹುರ್ಕೊಂತ ಇದೀನಿ ನೋಡಿ. ತುಂಬ ಜಲ್ದಿ ಒಂದು ಹತ್ತು ನಿಮಿಷ ಹನ್ನೆರಡು ನಿಮಿಷದಲ್ಲೇ ಆಗೋಗುತ್ತೆ ಇದು. ಎರಡು ಕಡೆ ಮಾಡ್ಕೊಳ್ಳೋದ್ರಿಂದ ಹತ್ತರಿಂದ ಹನ್ನೆರಡು ನಿಮಿಷದಲ್ಲೇ ಆಗೋಗುತ್ತೆ. ಒಂದರಕ್ಕೆ ಮೂರಷ್ಟು ಇಲ್ಲ ಮೂರುವರೆ ಅಷ್ಟು ಹಾಕೊಳ್ಳಿ. ತುಂಬ ಸ್ಮೂತ್ ಬೇಕು ಅನ್ನೋರು ಮೂರುವರೆ ಹಾಕೊಳ್ಳಿ, ಇಲ್ಲ ಮೂರು ಹಾಕೊಂಡ್ರು ಸಾಕು. ನೀರು ಕಾಯೋಷ್ಟಿಗೆ ರವೆ ಹುರ್ಕೊಳ್ಳೋಣ. ನೋಡಿ, ಕೆಂಪುಗಾಗಂಗೆ ಒಂಚೂರು ಹುರ್ಕೊಳ್ಳಿ, ಗಮ್ಮನ್ನಂಗೆ, ತುಂಬ ಗಮ್ಮನ್ನಂಗೆ ಹುರ್ಕೊಳ್ಳಿ. ಬ್ಯಾಚುಲರ್ಸು ಮಾಡ್ಕೋಬೋದು, ಎಲ್ಲರೂ ಹೊರ್ಗಡೆ ಹೋಗಿ ಬಂದಾಗ್ಲೂ ಮಾಡ್ಕೋಬೋದು. ಆವಾಗಲೇ ಹೇಳಿದ್ದೀನಿ, ಮೊಸ್ರಲ್ಲಿ ತಿನ್ಬೋದು, ಆಮೇಲೆ ತಿಳಿ ಸಾರಲ್ಲಿ ತಿನ್ಬೋದು, ಹೋಳಿಗೆ ಸಾರಲ್ಲಿ ತಿನ್ಬೋದು, ಚಟ್ನಿಯಲ್ಲಿ ತಿನ್ಬೋದು ಅಂತ ಆವಾಗಲೇ ಹೇಳಿದ್ದೀನಿ. ರಸಮ್ ರಸಮಿಗಂತೂ ಟೊಮೊಟೊ ರಸಮಿಗಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ನೀರು ಕಾಯೋಕ್ಕೆ ಗುಳ್ಳೆ ಗುಳ್ಳೆ ಬರ್ತಾ ಇದೆ. ಆವಾಗ ಕಾಯಿ ಹಾಕಿ, ಅರ್ಧ ಭಾಗದಷ್ಟು ಕಾಯಿ. ಕಾಯಿನ ತುರಿದಿಟ್ಕೊಂಡಿರ್ತೀನಿ ನಾನು ಫಸ್ಟೇ, ಹಂಗಾಗಿ ನಿಮ್ಗೆ ಕಾಯಿ ಒಡೆಯೋದು ತುರಿಯೋದು ಅವೇನು ತೋರ್ಸೋಕ್ಕಾಗಿಲ್ಲ.
ನೀವು ಫ್ರ ಕಾಯಿ ತುರಿದಿದ್ದು ಹಾಕ್ಕೊಬಿಟ್ಟು ಒಂಚೂರು ಕೈ ಆಡ್ಕೊಳ್ಳಿ. ರವೆ ಹುರಿದಿದ್ದಾಗಿದೆ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇವಾಗ ನೀರು ಕುದೀತಾ ಇದೆ. ನೀರು ಕುದಿಯುವಾಗ ಇವಾಗ ಸಿಮ್ ಮಾಡ್ಕೊಬಿಟ್ಟು ರವೆ ಹಾಕೊಳ್ಳೋದು. ರವೆ ಹುರ್ಕೊಂಡಿದೀವಿ, ರವೆ ಬಿಸಿ ಇದೆ, ಹಂಗಾಗಿ ನೋಡಿ ನೋಡಿ ಇವಾಗ ಕುದೀತಾ ಇದೆ, ಕುಂಬ್ಳುತ್ತಾ ಇದೆ, ಬೇಯ್ತಾ ಇದೆ. ಚೆನ್ನಾಗಿ ಬೇಯ್ಬೇಕದು. ಬೆಂದಾಗ ಈ ತರ ಕುಂಬ್ಳುತ್ತಾ ಇದೆ. ಕುಂಬ್ಳುವಾಗ ಒಂದ್ ನಿಮಿಷ ಮುಚ್ಚಿಬಿಡಿ. ಮುಚ್ಚಿದ್ರೆ ಆರದೆಲ್ಲ ತಪ್ಪುತ್ತೆ. ಸಿಮ್ ಮಾಡ್ಕೊಳ್ಳಿ, ಉರಿ ಸಿಮ್ ಮಾಡ್ಕೊಂಡು ಮುಚ್ಚಿಬಿಡಿ. ಒಂದ್ ದಿವ್ಸ ಸ್ವಲ್ಪ ಹೊತ್ತು, ಒಂದ್ ಎರಡ್ ನಿಮಿಷ ಮೂರ್ ನಿಮಿಷ ಕುಂಬ್ಳು ಬೇಕಷ್ಟೇ. ರವೆ ಬೇಯ್ಬೇಕು. ಬೆಂದಾಗಿದ ತಕ್ಷಣ ಆದಂಗೆ ಲೆಕ್ಕ. ನೋಡಿ, ಕುಂಬ್ಳಿದೆ, ಚೆನ್ನಾಗಿ ರವೆ ಬೆಂದಿದೆ. ರವೆ ಬೆಂದಿರೋದು ನೋಡಿ. ನೋಡಿ, ಈ ಥರ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ನೋಡಿ, ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ, ಹೊಗೆನೂ ಬರ್ತಾ ಇದೆ. ಚೆನ್ನಾಗಿ ಬೆಂದಿರೋದು ಘಮ ಘಮ ಅಂತ ಇದೆ. ನೋಡಿ, ಆಗಿದೆ. ಮೆಣಸಿನ್ಕಾಯಿ ಹಾಕಿದ್ದೀನಲ್ಲ, ಹಂಗಾಗಿ ಕೆಂಪು ಕಲರ್ ಬಂದಿದೆ. ಅದು ನೀರಲ್ಲಿ ಬೇಯ್ತಲ್ಲ, ಹಂಗಾಗಿ ಕೆಂಪು ಕಲರ್ ಬಂದಿದೆ. ಮೆಣಸಿನ್ಕಾಯಿ ಹಾಕ್ಲಿಲ್ಲ ಅಂದರೆ ಬೆಳ್ಳಗೆ ಬರುತ್ತೆ. ನೋಡಿ, ಆಗಿದೆ. ನೋಡಿ, ಆಗಿದೆ. ಸ್ಟವ್ ಆಫ್ ಮಾಡ್ಕೊಳ್ಳಿ. ಆಫ್ ಮಾಡಿದ್ದೀನಿ ನಾನು. ನೋಡಿ, ಮುಚ್ಚುತ್ತಾ ಇದ್ದೀನಿ. ಇವಾಗ ನಮ್ಮ ಮನೆಯವರೆಲ್ಲ ಬರಬೇಕು ತಿನ್ನೋಕ್ಕೆ. ಬಂದಿದ ತಕ್ಷಣ ಬಡಿಸ್ಕೊಡೋದು. ನೋಡಿ, ಆಗಿದೆ ಬಿಸಿ ಬಿಸಿ Sajbille chutney. ಧನ್ಯವಾದಗಳು.